ರೈತ ಬಾಂಧವರೇ, ಈ ದಿನ ನಮ್ಮ ತಾಳೆ ಗಿಡದ ಸ್ಥಿತಿಗತಿಗಳನ್ನು ಹೇಳಲು ಇಷ್ಟಪಡ್ತೀನಿ. ಈ ತಾಳೆ ಗಿಡಗಳು ಇವತ್ತಿಗೆ 44 ತಿಂಗಳು, ಅಂದರೆ ಜನವರಿಗೆ 4 ವರ್ಷ, ಈ ಕಡೆ 8 ತಿಂಗಳು, 44 ಒಂದು ತಿಂಗಳ ಬೆಳೆ. ಆಗಲೇ 9 ತಿಂಗಳಿಂದ ನಾನು ಫಸಲು ಕಳಿಸ್ತಾ ಇದ್ದೀನಿ. ಒಳ್ಳೆ ಇಳುವರಿ ಬರ್ತಾಯಿದೆ. ಸುಮಾರು ಒಂದು ಮರಕ್ಕೆ ಈ ರೀತಿ 8-9 ಗೊನೆಗಳಿದೆ ನೋಡಿ. ಇದು ಗಿಡದಿಂದ ಗಿಡಕ್ಕೆ 30 ಅಡಿ, ಸಾಲದಿಂದ ಸಾಲಿಗೂ 30 ಅಡಿ ಬರುತ್ತೆ. ಈ ಮರದಿಂದ ತ್ರಿಕೋನ ಆಕಾರದಲ್ಲಿ ಗಿಡಗಳನ್ನು ನಾಟಿ ಮಾಡಿ ನಾನು 44 ತಿಂಗಳು ಪೂರ್ಣಗೊಂಡಿದೆ, 45ನೇ ತಿಂಗಳು. ಈಗ ಹೋದ ವರ್ಷ ನವಂಬರ್ 2024 ನವಂಬರಿಂದನೇ ಫಸಲು ಕೊಡ್ತಾಯಿದ್ದೀನಿ. ಈ ರೀತಿ ಹಣ್ಣಾಗಿರೋ ಫಸಲನ್ನು ಈ 2-3 ದಿವಸದಲ್ಲಿ ನಮಗೆ ಮೆಸೇಜ್ ಮಾಡ್ತಾರೆ ತೋಟಗಾರಿಕೆ ಇಲಾಖೆಯಿಂದ. ಈ ಹಣ್ಣುಗಳನ್ನು ಕಟಾವು ಮಾಡಿ ನಾವು ನಮ್ಮ ತಾಲೂಕು ಆಫೀಸಿಗೆ ಕಳಿಸ್ಬೇಕು. ಇದು ಖರ್ಚಿಲ್ಲದ ಬೆಳೆ. ಅದ್ರ ಮಧ್ಯದಲ್ಲಿ ಇದು 4ನೇ ವರ್ಷ ನಾನು ತೊಗರಿಯನ್ನು ನಾಟಿ ಮಾಡಿದ್ದೀನಿ. ಈ ವರ್ಷ ವಿಪರೀತ ಮಳೆಯಾಗಿ ನನ್ನ ಗಿಡಗಳಿಗೆ ತುಂಬ ಚೆನ್ನಾಗಿದೆ. ಬಟ್ ಮಧ್ಯದಲ್ಲಿ ಬೆಳೆಗೆ ಸ್ವಲ್ಪ ತೊಂದರೆ ಆಯಿತು. ಈ ನಡುವೆ ಸ್ವಲ್ಪ ಬಿಸಿಲು ಬಂದು ಚೆನ್ನಾಗಿ ಕಾಣ್ತಾಯಿದೆ. ಇದೆಲ್ಲ ಕಳೆ ಎಲ್ಲ ಕಳೆನಾಶಕ ಸಿಂಪಡಣೆ ಮಾಡಿದ್ವಿ. ಹೆಚ್ಚು ಖರ್ಚಿಲ್ಲದೆ ಬರುವಂಥ ಪ್ರತಿ ತಿಂಗಳು ನಮಗೆ ಆದಾಯ ತರುವಂಥ ಬೆಳೆ ಅಂದರೆ ತಾಳೆ ಬೆಳೆ. ಈ ಬಿಜಾಪುರ ಜಿಲ್ಲೆ ಬಿಸಿಲಿಗೆ ಹೇಗೆ ಹೆಸರುವಾಸಿನೋ ಹಾಗೆ ಬಿಸಿಲು ನಾಡಲ್ಲಿ ಹೆಚ್ಚು ಬಿಸಿಲು ಹೆಚ್ಚು ನೀರನ್ನು ಕೊಟ್ಟರೆ ಅತ್ಯುತ್ತಮವಾಗಿ ಸಂಪಾದನೆ ಆಗುತ್ತೆ ರೈತರಿಗೆ. ಇದು ಸುಮ್ಮನೆ ಅಂದ್ಕೊಂಡು ಏನೋ ನೋಡೋಣ ಅಂತ ಹಾಕಿದ್ದು ಒಳ್ಳೆಯ ಫಸಲಿದೆ ನೋಡಿ. ಈ ರೀತಿ ಹಣ್ಣುಗಳ ಕೆಳಗೆ ಉದುರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಹಣ್ಣಾಗಿರೋ ಹಣ್ಣನ್ನು ತಿನ್ನೋಕ್ಕೆ ಸ್ವಲ್ಪ ನರಿಗಳು, ಆಮೇಲೆ ಅಳಿಲು ಬರುತ್ತೆ. ಅದು ಅಷ್ಟರಲ್ಲಿ ನಾವು ಕಟಾವು ಮಾಡಿರ್ತೀವಿ, ಅಳಿಲುಗಳದ್ದೇನು ಅಷ್ಟೊಂದಿಲ್ಲ. ಇದು ನೋಡಿ ಬುಡ ಅಷ್ಟು ದಪ್ಪ ಆಗಿದೆ. ಸುಮಾರು ಒಂದು 12 ಅಡಿ 10 ಅಡಿಯಷ್ಟು ದಪ್ಪ ಆಗ್ಬೋದು ಇದು ಬುಡ, ಕೊಳ್ತಿರೋ ಬುಡ. ಇಲ್ಲಿಂದ ನಾನು ನವಂಬರಿಂದ ಸ್ಟಾರ್ಟ್ ಮಾಡಿರೋದು ಕಟಾವು ಮಾಡೋಕ್ಕೆ. ಈಗ ಭೂಮಿ ಬಿಟ್ಟು ಇಷ್ಟು ಹೈಟಿಗೆ ಬಂದಿದೆ. ಒಳ್ಳೆಯ ಆದಾಯ ತೋಟಗಾರಿಕೆ ಇಲಾಖೆಯಿಂದ ನಮಗೆ ಅಗಿ ಫ್ರೀಯಾಗಿ ಅಗಿ ಕೊಡ್ತಾರೆ, 4 ವರ್ಷದ ಗೊಬ್ಬರ ಕೊಡ್ತಾರೆ, ಸಬ್ಸಿಡಿಯಲ್ಲಿ ಎಲ್ಲನೂ ಬೆಳ್ಕೊಬೋದು ಯಾವುದೇ ರೀತಿ. ಇದಕ್ಕೆ ಸ್ವಲ್ಪ ಮುಳ್ಳಿನ ತೊಂದರೆ, ಈ ರೀತಿ ಮುಳ್ಳಿರುತ್ತೆ ನೋಡಿ. ನಾವು ಕಟಾವು ಮಾಡುವಾಗ ಸ್ವಲ್ಪ ಮುಳ್ಳನ್ನೆಲ್ಲ ತರಿಸಿ ತೆಗೆದುಬಿಟ್ಟು ಗೊನೆಯನ್ನು ಕಟಾವು ಮಾಡಿದ್ರೆ ಸಾಕು. ಇಲ್ಲೇ ನಾವೇ ತೂಕ ಮಾಡ್ತೀವಿ, ಯಾರಿಗೆ ಮೀಡಿಯೇಟ್ರ್ ಇಲ್ಲ ಇದಕ್ಕೆ, ನೇರವಾಗಿ ನಮ್ಮಿಂದ ತೋಟಗಾರಿಕೆ ಇಲಾಖೆಯವರು ಇಲಾಖೆ ಆಫೀಸ್ಗೆ ಹೋಗುತ್ತೆ. ಅವರು 3F oil company ಕಳಿಸ್ತಾರೆ. ಪ್ರತಿ ತಿಂಗಳು ಕಟಾವು ಮಾಡಿದ 10ನೇ ತಾರೀಕು ನೋಡಿ, ಇದು ಫಸಲು ಇದು ಬಂದಿದೆ ನೋಡಿ, ಸುಮಾರು ಒಂದು 10 kg ಆಗುತ್ತೆ ಈ ಕಲರು. ಅದು ಮೇಲಿರೋ ಗಿಡ ಇದು ಇನ್ನೂ ಕಾಯಿ ಮುಂದಿನ ತಿಂಗಳು ಬರುತ್ತೆ. ಇದು ಈ ತಿಂಗಳು ಬಂದಿದೆ, ಅದಕ್ಕೆ ಮುಂದೆ ನೆಕ್ಸ್ಟ್ ಮಂತ್ ಇದು ಪ್ರತಿ ತಿಂಗಳು ಈ ರೀತಿ ಬರ್ತಾ ಹೋಗುತ್ತೆ. ಯಥೇಚ್ಛವಾಗಿ ನೀರು ಮತ್ತು ಸುಮ್ಮನೆ ಒಂದು 3 ತಿಂಗಳಿಗೊಂದು ಸಲ 1/4 kg ಸರ್ಕಾರಿ ಗೊಬ್ಬರ ಕೊಟ್ಟರೆ ಸಾಕು, ನಮಗೆ ಒಳ್ಳೆಯ ಉತ್ಪಾದನೆ ಆಗುತ್ತೆ. ಎಲ್ಲಿ ನೋಡಿದ್ರೂ ಅಷ್ಟೇ ಕಾಯಿಗಳು, ಕಾಯಿನೇ ಕಾಯಿ ಹಣ್ಣಾಗ್ತಾಯಿದೆ. ಸುಮಾರು ಪ್ರತಿ ತಿಂಗಳಿಗೆ 5ರಿಂದ 6 ಕ್ವಿಂಟಲ್ ಹೋಗ್ತಾಯಿದೆ. 4 ವರ್ಷದ ನಂತರ ಬರಬೇಕಾಗಿದ್ದು ನನಗೆ 3 ವರ್ಷಕ್ಕೆ ಇನ್ನೂ 2 ತಿಂಗಳು ಕಡಿಮೆ ಇರಬೇಕಾದ್ರೆ ನಂದು ಸಂಪಾದನೆ ಸ್ಟಾರ್ಟ್ ಆಗಿದೆ. ನೋಡಿ, ಅಲ್ಲೆಲ್ಲ ಹಣ್ಣಾಗಿರೋದು. ಈ ಸ್ವಲ್ಪ ನಾಯಿ ಮತ್ತು ಅದೇನು ತೋಳ ನರಿಗಳು ತಿಂತವೆ ಅಂತ ಹೇಳಿಬಿಟ್ಟು ಅದಕ್ಕೆ ಸುಮ್ಮನೆ ಒಣಗಿರೋ ಇದನ್ನು ಮುಚ್ಚಿ ನೋಡಿ ಎಷ್ಟು ದಪ್ಪ ಇದೆ ಇದು. ಸುಮಾರು 10ರಿಂದ 12 kg. ಇದು ಎಷ್ಟು ಹೈಟಿಗೆ ಬರುತ್ತೆ ಇನ್ನೂ ಗೊನೆಗಳು ಚೆನ್ನಾಗಿರುತ್ತೆ. ಸುಮಾರು 40 ವರ್ಷದ ಬೆಳೆ ಇದು. ರೈತರಿಗೆ ಇದರಿಂದ ನಾವು ನಮ್ಮೂರಲ್ಲಿ ಇದೆ ನಂದು 2ನೇ ತೋಟ. ನಂದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಅಂತ ಹಳ್ಳಿ. ಸುಮಾರು 25,000 ಜನರು ರೈತರು ಇಲ್ಲಿ ಕೃಷಿಕರೇ. 25,000 ಜನಸಂಖ್ಯೆ ಇರೋ ರೈತರಲ್ಲಿ ಬರೀ ಎರಡೇ ಎರಡು ತೋಟ ಈ ತಾಳೆ ಮರನ ಹಾಕಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೇ ಇದ್ದಕ್ಕೆ ಈ ಥರ ಆಗಿದೆ. ನೋಡಿ ಎಷ್ಟು ದಪ್ಪ ಬಂದಿದೆ, ಎಲ್ಲ ಹಣ್ಣು ಬರ್ತಾಯಿದೆ. ಹೋದ ತಿಂಗಳು 6 ಕ್ವಿಂಟಲ್ ಆಯಿತು, 23ನೇ ತಾರೀಕು ಕಳಿಸಿರೋದು. ಪ್ರತಿ ತಿಂಗಳು ಕಟಾವು ಮಾಡಿ ಕಳಿಸಿದ 10ನೇ ತಾರೀಕಿಗೆ ಮೊದಲ ವಾರದಲ್ಲಿ ನಮ್ಮ ಅಕೌಂಟ್ಗೆ ಹಣ ಜಮಾ ಆಗುತ್ತೆ. ಯಾವುದೇ ರೀತಿಯ ಮೋಸ ಇಲ್ಲ. ಇದು ಸುಮಾರು 40 ವರ್ಷವರೆಗೂ ಇದು ಕಂಟಿನ್ಯೂ ಆಗ್ತಾ ಇರ್ತದೆ. ನೋಡಿ ಹೇಗೆ ಹಣ್ಣಾಗಿದೆ. ನಮ್ಮ ಸುತ್ತಮುತ್ತಲು ಅಂದರೆ ಈ ಕಡೆ ಇಂಡಿ ತಾಲೂಕಿನ ಕೆಲವು ಹಳ್ಳಿಗಳಲ್ಲಿ ಬೆಳೀತಾ ಇದ್ದಾರೆ. ನಮ್ಮ ಗ್ರಾಮದಲ್ಲಿ ಒಂದು ಎರಡೇ ಎರಡು ತೋಟ, ನಂದು ಇನ್ನೊಬ್ರದ್ದು. ಈಗ ತಿರ್ಗಾ ಮತ್ತೆ ಒಂದಿಬ್ಬರು ರೈತರು ಹಾಕಿದ್ದಾರೆ. ಅವ್ರದ್ದು ಇನ್ನೂ ಸಸಿಗಳು ಬರೋ ವರ್ಷದಿಂದ ಪ್ರಾರಂಭ ಆಗ್ಬೋದು. ಜೈ ಹಿಂದ್, ಜೈ ಕೃಷಿಕ.